A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಕದಿರಿ ಹುಣ್ಣಿಮೆ ಪ್ರಯುಕ್ತ ಬ್ರಹ್ಮರಥೋತ್ಸವ. ಶ್ರೀನಿವಾಸಪುರ, ದಿನಾಂಕ 25-3-2024ರಂದು ಸೋಮವಾರ ಕತ್ತಿಬೀಸನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಕದಿರಿ ಹುಣ್ಣಿಮೆ ಪ್ರಯುಕ್ತ ಶ್ರೀ ಪಾರ್ವತಿ ಸಮೇತ ಶ್ರೀ ಪರಮೇಶ್ವರ ಸ್ವಾಮಿ ಕಲ್ಯಾಣೋತ್ಸವ ಮತ್ತು ಬ್ರಹ್ಮ ರಥೋತ್ಸವ ನಡೆಯಲಿದ್ದು, ಜಿಲ್ಲೆಯಾದ್ಯಂತ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಆದಿಪರಾಶಕ್ತಿ ದೇವಾಲಯದ ಸೇವಾ ಸಮಿತಿ ಅಧ್ಯಕ್ಷ ಆರ್ ಮುನಿರೆಡ್ಡಿ ತಿಳಿಸಿದ್ದಾರೆ. ತಾಲೂಕಿನ ಕತ್ತಿಬೀಸನಹಳ್ಳಿ ಗ್ರಾಮದ ಶ್ರೀ ಆದಿಪರಾಶಕ್ತಿ, ಶ್ರೀ ಪಟಾಲಮ್ಮ ಮತ್ತು ಶ್ರೀ ಕಾಟೇರಮ್ಮ ಹಾಗೂ ಶ್ರೀ ಚನ್ನಕೇಶ್ವರ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಮಾರ್ಚ್ 23ರ ಶನಿವಾರದಿಂದ ಮಾರ್ಚ್ 25ರ ಸೋಮವಾರದವರೆಗೆ ಶ್ರೀ ಪಾರ್ವತಿ ಸಮೇತ ಶ್ರೀ ಪರಮೇಶ್ವರ ಸ್ವಾಮಿ ಕಲ್ಯಾಣೋತ್ಸವ ಮತ್ತು ಬ್ರಹ್ಮ ರಥೋತ್ಸವ, ದೀಪೋತ್ಸವ, ಅಗ್ನಿಗುಂಡೋತ್ಸವ, ಕರಗೋತ್ಸವ ಹಾಗೂ 118 ಕಲಶೋತ್ಸವವನ್ನು ಆಯೋಜಿಸಲಾಗಿದ್ದು, ಭಕ್ತಾದಿಗಳು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಆದಿಪರಾಶಕ್ತಿ ಸಮಿತಿ ಕೋರಿದ್ದಾರೆ. ವರದಿ ಪರ್ವೀಜ್ ಅಹಮದ್.
ಜಾದು ಮಾಟ ಮಂತ್ರ ಅವರಿಗೆ ವರ್ಷಕ್ಕೊಂದ್ಸತಿ ಕಲಶ, 118 ಕಲಶ ಇಟ್ಟಿದ್ವಿ. ಆ ಕಲಶ ಮನೆಗೆ ಅವ್ರು ಕೊಟ್ಟು ಅವ್ರ ಮನೆಯಲ್ಲಿ ಎಲ್ಲ ಸರಿಯಾಗಿ ಅನುಕೂಲ ಆಗಬೇಕು ಅಂತ ನಾವು ದೇವಿಯ ಅನುಗ್ರಹದಿಂದ ಆ ಕಲಶಗಳನ್ನು ವಿಸರ್ಜನೆ ಮಾಡಬೇಕು.
ವಿತರಣೆ.
ಶ್ರೀ ಆದಿಪರಾಶಕ್ತಿ ಪಟಾಲಮ್ಮ ಕಾಟೇರಮ್ಮ ಸೇವಾ ಸಮಿತಿಯಿಂದ ಭಕ್ತಾದಿಗಳಾಗಲಿ, ಸಾರ್ವಜನಿಕರಾಗಲಿ, ಗ್ರಾಮಸ್ಥರಾಗಲಿ, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಸೇರಿ ಬಂದು ನಮ್ಮ ಕಾರ್ಯಕ್ರಮ ನೆರವೇರಿಸಿ ತಾಯಿ ಆಶೀರ್ವಾದ ಪಡೆದು, ಅವರು ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ನಮ್ಮ ತಂದೆಯವರಾದ ಆರ್ ಮುನಿರೆಡ್ಡಿ ಸ್ವಾಮಿಯವರ ದಿವ್ಯ ದರ್ಶನದಿಂದ, ಆ ತಾಯಿ ಅನುಗ್ರಹದಿಂದ ಎಲ್ಲರೂ ಬಂದು ಪಡೆದುಕೊಳ್ಳಬೇಕು ಆಶೀರ್ವಾದ ಅಂತ ನಾನು ವಿನಂತಿಸ್ಕೊಳ್ತೀನಿ.